ಅವ್ನು ವಿಡಿಯೋ ಮಾಡ್ತಾವನೆ.
ಬಂಧುಗಳೇ ನಮಸ್ತೆ, ನಾನು ಅಶೋಕ್ ಅಂತ.
ಇದೇ ತಾನೇ
ಹಾಂ ಅದೇನೆ.
ಎಲ್ಲಿ ಬೋರಿಂಗ್ ಇರ್ಬೇಕು.
ನಮ್ಮ Krs ಪಾರ್ಟಿಯವ್ರನ್ನ ಅರೆಸ್ಟ್ ಮಾಡಿ ಮಾತನಾಯಕನಹಳ್ಳಿ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ರೈತರ ಪರ ಹೋರಾಟ ಮಾಡೋಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿ ಮಾತನಾಯಕನಹಳ್ಳಿ ಪೊಲೀಸ್ನವರು ನಮ್ಮವ್ರನ್ನ ಒಂದು 6-7 ಜನನ FIR ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಆ TT ಗಾಡೀಲಿ ಕರ್ಕೊಂಡು ಹೋಗ್ತಿದ್ದಾರೆ. ನಾವೊಂದು 100-150 ಜನ, 100-150 ಜನ ನಾವು ಹಿಂದೆ ಗಾಡಿ ಫಾಲೋಅಪ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಬಂಧುಗಳೇ, ಸಾರ್ವಜನಿಕರು ನೋಡಬೇಕು, ಪೊಲೀಸ್ನವ್ರ ದೌರ್ಜನ್ಯ ನೋಡಬೇಕು. ಇಲ್ಲಿ ನಾವು ಬೆಳಿಗ್ಗೆ ದಾಸನಪುರ ಮಾರ್ಕೆಟಿಗೆ ನಮ್ಮ ಪಕ್ಷದವರು ರೈತರ ಪರ ಹೋರಾಟ ಮಾಡಕ್ಕೆ ಹೋಗಿದ್ದಕ್ಕೆ ಸುಳ್ಳು ಕೇಸು, ನೀವು 10% ನೀವೇನೋ ರೈತರ ಕಡೆಯಿಂದ ನೀವು ಲಂಚ ತೊಗೊಳಕ್ ಬಂದಿದ್ದೀರಿ ಅಂತ ಸುಳ್ಳು ಕೇಸ್ ಹಾಕಿ ಮಾತನಾಯಕನಹಳ್ಳಿ ಪೊಲೀಸ್ ಸ್ಟೇಷನಿಂದ ನಮ್ಮ ಹುಡುಗರನ್ನ TT ಗಾಡೀಲಿ FIR ಮಾಡಿ TT ಗಾಡೀಲಿ ಕರ್ಕೊಂಡು ಹೋಗ್ತಿದ್ದಾರೆ. ಪೊಲೀಸ್ನವರಿಗೆ ಧಿಕ್ಕಾರ, ಮಾತನಾಯಕನಹಳ್ಳಿ ಪೊಲೀಸ್ನವರಿಗೆ. ಗಡಿಯ ಗಾಡಿ ಮುಂದಕ್ಕೆ ಗಡಿಯ ಸುಮ್ಮನೆ ನೋಡಿ.
ಆಫ್ ಮಾಡುವ
TT ಗಾಡೀಲಿ ಎಲ್ಲ ತುಂಬಿಕೊಂಡು ನಮ್ಮನ್ನ 6-7 ಜನನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸುಳ್ಳು FIR. ನಾವು ಯಾವ್ದ್ರ ಪರ ಹೋರಾಟ ಮಾಡೋಕೆ, ರೈತರ ಪರ ಹೋರಾಟ ಮಾಡಕ್ ಹೋಗಿದ್ದಕ್ಕೆ ನಮ್ಮ ಹುಡುಗರ ಮೇಲೆ ಸುಳ್ಳು ಕೇಸ್ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನೋಡಿ, ನಮ್ಮ ಹುಡುಗರೆಲ್ಲ ಹಿಂದೆಗಡೆ ಬರ್ತಾವ್ರೆ. ನಿಧಾನ ನಿಧಾನ, ಗಾಡಿ ಟರ್ನ್ ಆಯ್ತು ಆ ಕಡೆ. ಇದು ಮಾತನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಹೋಗ್ತಾ ಇದೆ ಗಾಡಿ.
ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು
ನೋಡಿ, ಆ TT ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ನಾವು ನ್ಯಾಯ ಕೇಳಕ್ ಹೋಗಿದ್ಕೆ, ರೈತರ ಪರ ಹೋರಾಟ ಮಾಡಕ್ ಹೋಗಿದ್ಕೆ ನಮ್ಮ ಮೇಲೆ, ನಮ್ಮ ಪಕ್ಷದವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ಸುಳ್ಳು FIR ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ,
ಮಾಡಿದೀವಿ, ಯೂಟರ್ನ್ ಮಾಡಿ ನೆಲಮಂಗಲ ಕಡೆ ಹೋದ ಅಲ್ಲಿ.
ನೆಲಮಂಗ್ಲ ಮಾತನಾಯಕನಹಳ್ಳಿಯಿಂದ ಯೂ ಟರ್ನ್ ನೆಲಮಂಗ್ಲದ ಕಡೆಗೆ ಹೋಗ್ತಾ ಇದೆ ಗಾಡಿ. ಆ TT ಗಾಡಿ ನೆಲಮಂಗ್ಲದ ಕಡೆಗೆ ಹೋಗ್ತಾ ಇದೆ.
ಯಾರು? ಹೌದಾ?
ಅಲ್ಲಿ ನಮ್ಮ ಪಕ್ಷದವ್ರನ್ನ ಬಂದವ್ರನ್ನೆಲ್ಲ ಹಿಡಿದು ಹಿಡಿದು ಸ್ಟೇಷನ್ ಹತ್ರ ಲಾಕ್ ಮಾಡ್ತಾ ಇದ್ದಾರೆ ಮಾತನಾಯಕನಹಳ್ಳಿ ಪೊಲೀಸ್ನವರು. ದಯವಿಟ್ಟು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ನೋಡಿ ಯಾವ ಥರ ವರ್ತನೆ ದೌರ್ಜನ್ಯ ಇದೆ ಇದು. ನಡಿ TT ಹತ್ರ ನಡಿ. ನೋಡಿ ಇವ್ರ ದೌರ್ಜನ್ಯಗಳು ಯಾವ ಥರ ಇದೆ ಅಂತ ದಯವಿಟ್ಟು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ನಮ್ಮ ಪಕ್ಷದವರು ಬೆಳಿಗ್ಗೆ 5 ಗಂಟೆಗೇನೆ ರೈತರ ಪರ ಹೋರಾಟ ಮಾಡಕ್ ಹೋಗಿದ್ದು, ರೈತರಿಗೆ ಅನ್ಯಾಯ ಆಗ್ತಾ ಇದೆ ಮಧ್ಯ ಬ್ರೋಕರಿಂದ ಅಂತ ಹೋರಾಟ ಮಾಡಕ್ ಹೋಗಿದ್ದಕ್ಕೆ ಸುಳ್ಳು ಕೇಸ್ ಹಾಕಿ ನ್ಯೂಸ್ನವ್ರನ್ನೆಲ್ಲ ಕರೆಸಿ ಸುಳ್ಳು ಕೇಸ್ ಹಾಕಿ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ನ್ಯೂಸ್ನವ್ರಿಗೆ, TV9 ಅವ್ರಿಗೆಲ್ಲವ. ಅಲ್ಲಿ RMC ಅವ್ರನ್ನೆಲ್ಲ ಕರೆಸಿ ನಾವು ರೈತರು ಅಂತ ಹೇಳಿ ಅವರು TV9 ಅವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟು TV9 ಅವ್ರು ನ್ಯೂಸ್ನಲ್ಲಿ ಹೇಳಿದ್ದಾರೆ. ನಮ್ಮ ಪಕ್ಷದವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ಇವತ್ತು ಜಡ್ಜ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಾತನಾಯಕನಹಳ್ಳಿ ಪೊಲೀಸ್ನವರು. ದಯವಿಟ್ಟು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ನೋಡಿ, ನಾವು ನ್ಯಾಯ ಕೇಳಕ್ ಹೋಗಿದ್ಕೆ, ರೈತರ ಪರ ಹೋರಾಟ ಮಾಡಕ್ ಹೋಗಿದ್ಕೆ ನಮ್ಮ ಪಕ್ಷದವ್ರ ಮೇಲೆ ಇವತ್ತು ಸುಳ್ಳು ಕೇಸ್ ಹಾಕಿದ್ದಾರೆ.
ನಾವಿವತ್ತು ಗಾಡಿನ ಫಾಲೋಅಪ್ ಮಾಡ್ತಾ ಇದೀವಿ. ಮಾತನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇದು. ಟಿಟಿ ಗಾಡಿ ತುಂಬಾ ಹೆವಿ ಸ್ಪೀಡಾಗಿ ಹೊಡಿತಾ ಇದ್ದಾನೆ. ನಾವು ಟೂ ವೀಲರಲ್ಲಿ ಇರೋದ್ರಿಂದ ನಾವು ಅದನ್ನ ಫಾಲೋಅಪ್ ಮಾಡಕ್ ಆಗ್ತಾ ಇಲ್ಲ. ಹೆವಿ ಸ್ಪೀಡ್ ಹೊಡಿತಾ ಇದ್ದಾನೆ ಅವನು. ನಾವು ಬೈಕಲ್ಲಿ ಹೋಗ್ತಾ ಇದೀವಿ. ಮಿನಿಮಮ್ 80ರಲ್ಲಿ ಹೋಗ್ತಾ ಇದೆ ಬೈಕು, ಆದ್ರೂ ಹೆವಿ ಸ್ಪೀಡಲ್ಲಿ ಹೋಗ್ತಾ ಇದ್ದಾನೆ. ಬಂಧುಗಳೇ, ಎಲ್ಲ ಕಡೆ ಶೇರ್ ಮಾಡಿ. ಮಾತನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅವರು ದೌರ್ಜನ್ಯ ಇದೆ. ರೈತರ ಪರ ಹೋರಾಟ ಮಾಡಕ್ ಹೋಗಿ ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿ, ಸುಳ್ಳು ಮಾಹಿತಿ ಕೊಟ್ಟು FIR ಮಾಡಿ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಯಾವ ತರ ದೌರ್ಜನ್ಯ, ಯಾವ ತರ ಅನ್ಯಾಯ ಇದು ಅಂತ ನೋಡ್ಬೋದು. ಹೆವಿ ಹೆವಿ ಸ್ಪೀಡಲ್ಲಿ ಹೋಗ್ತಾ ಇದೆ TT ಗಾಡಿ ಅದು. ಅದನ್ನ ಫಾಲೋ ಮಾಡಕ್ ಆಗ್ತಾ ಇಲ್ಲ. ನೀವು ವಿಡಿಯೋ ನೋಡಿರ್ಬೇಕು, ರಘು ಜಾಣಗೆರೆಯವರು ಬಂದು ಏನ್ ತಪ್ಪು ಮಾಡಿದ್ರು ಹುಡುಗರು, ಏನಾಯ್ತು ಅಂತ ಕೇಳಕ್ ಹೋಗಿದ್ಕೆ ಎಲ್ಲ ಹಿಡಿದು ಒಳಕ್ ಹಾಕೊಂಡ್ರು. ಇವ್ರನ್ನೆಲ್ಲ Krs ಪಾರ್ಟಿಯನ್ನೆಲ್ಲ ಒಳಕ್ ಹಾಕ್ರಿ ಅಂತ ಹೇಳಿ ದೌರ್ಜನ್ಯ ಮಾಡಿ ನಮ್ಮ Krs ಪಾರ್ಟಿಯವ್ರನ್ನು, ನಮ್ಮ ರಘು ಜಾಣಗೆರೆ ಮತ್ತೆ ನಮ್ಮ ಶಿವಕುಮಾರ್ ಅವರು ಮತ್ತೆ ಚೆನ್ನಯ್ಯ ಅವರು, ಇನ್ನೊಂದಿಬ್ರು ಹೊಸಬ್ರಿದ್ರು, ಅವ್ರನ್ನ ಎತ್ತಿ ಪೊಲೀಸ್ ಸ್ಟೇಷನ್ ಒಳಗಡೆ ಕರ್ಕೊಂಡು ಎಳ್ಕೊಂಡು ಹೋದ್ರು. ನಾವು ಬರೀ ನ್ಯಾಯ ಕೇಳಕ್ ಹೋಗಿದ್ಕೆ ಈ ತರ ದೌರ್ಜನ್ಯ ಮಾಡ್ತಿದ್ದಾರೆ ಮಾತನಾಯಕನಹಳ್ಳಿ ಪೊಲೀಸ್ನವರು. ಅವ್ರಿಗೊಂದು ಧಿಕ್ಕಾರ ಇರ್ಲಿ. TT ಗಾಡಿ ಹೆವಿ ಸ್ಪೀಡಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಅದನ್ನ ಹಿಂದೆಗಡೆ ಫಾಲೋ ಮಾಡಕ್ ಆಗ್ತಾ ಇಲ್ಲ. ನಾವು ಟೂ ವೀಲರಲ್ಲಿ ಹೋಗ್ತಾ ಇದೀವಿ, ಅಲ್ಲಿ ಹೋಗ್ತೀವಿ. ಅಲ್ಲಿಗಂಟ ಲೈವ್ ಇದೇ ತರ ಇರುತ್ತೆ. ದಯವಿಟ್ಟು ಸಾರ್ವಜನಿಕರು ಜನ ಅರ್ಥ ಮಾಡ್ಕೋಬೇಕು. ನಾವು ರೈತರ ಪರ ಹೋರಾಟ ಮಾಡಕ್ ಹೋಗಿದ್ಕೆ ನಮ್ಮ ಮೇಲೆ ಇವತ್ತು Krs ಪಾರ್ಟಿಯವರು ರೈತರ ಹತ್ರ ಬಂದು 10% ಕಮಿಷನ್ ಕೇಳ್ತಾ ಇದ್ದಾರೆ ಅಂತ ಸುಳ್ಳು ಮಾಹಿತಿ ಕೊಟ್ಟು ಸುಳ್ಳು ಕೇಸ್ ಹಾಕಿ ಇವತ್ತು ನಮ್ಮ Krs ಪಾರ್ಟಿಯವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾ ಇದ್ದಾರೆ. MP Shivakumar ಅವರು ಕೇಳಕ್ ಹೋಗಿದ್ಕೆ ಅವ್ರನ್ನೂ ಕೊಳಪಟ್ಟಿದ್ರು, ಒಳಗಡೆ ಹಾಕೊಂಡು. ಮಾತನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ 80 ಜನ ಪೊಲೀಸರು ಹಚ್ಕೊಂಡಿದ್ದಾರೆ. ನಾವು ಒಂದು 5-6 ಜನ ಬಂದಿದ್ದು, 5-6 ಜನನು ಎತ್ತಿ ಎಲ್ಲ ಎಳೆಡ್ಕೊಂಡೋಗಿ ಒಳಗಡೆ ಹಾಕೊಂಡ್ರು. ಮತ್ತೆ ಒಂದು 70-80 ಜನ ನಾವು ಬಂದಿದ್ದೀವಿ. ಇವಾಗ TT ಗಾಡೀಲಿ ನೆಲಮಂಗಲದ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಜಡ್ಜ್ ಮನೆ ಪೊಲೀಸ್ ಏನು ಆಕ್ಸಿಡೆಂಟ್ ಆಯ್ತಾ? ನಮ್ದು ಯಾವ್ದು ನೋಡಪ್ಪ, ನಮ್ದಲ್ಲ. ಯಾವ ಅನ್ಯಾಯ? ಪೊಲೀಸ್ ನ್ಯಾಯ ಕೇಳಕ್ ಹೋದವ್ರನ್ನ, ರೈತರಿಗೆ ಹೆಲ್ಪ್ ಮಾಡಕ್ ಹೋದವ್ರನ್ನ, ರೈತರಿಗೆ ಸಪೋರ್ಟ್ ಮಾಡಕ್ ಹೋದವ್ರನ್ನ ಸುಳ್ಳು ಕೇಸ್ಗಳು ಹಾಕಿ FIR ಮಾಡ್ತಾರೆ ಅಂದ್ರೆ ಯಾವ್ದ್ರಿ ಇದು? ಯಾವ ತರ ನ್ಯಾಯ ಇದು? ಏನ್ ದೌರ್ಜನ್ಯ ಅಂತ ಗೊತ್ತಾಗ್ತಿಲ್ಲ ಪೊಲೀಸ್ನವ್ರದ್ದು. ಏನ್ ನಮ್ಮ ಮನೆ ಕೆಲ್ಸಕ್ಕೆ ಹೋಗಿದ್ದೀವ, ನಮ್ಮ ಮನೆ ಮಕ್ಳಿಗೆ ಮಾಡ್ಕೊಳಕ್ ಹೋಗಿದ್ದೀವಿ ನಾವು. ಬೆಳಿಗ್ಗೆ ಟೈಮು ಮಾರ್ಕೆಟಲ್ಲಿ ಅನ್ಯಾಯ ಆಗ್ತಿದೆ, ರೈತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಬ್ರೋಕರ್ ಮಧ್ಯದಲ್ಲಿ ಕೂತ್ಕೊಂಡು 10% ಕಮಿಷನ್ ತಗೊಂತ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ KRS ಪಾರ್ಟಿಯವ್ರು ಹೋಗಿ ರೈತರ ಕಡೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಅಲ್ಲಿ ಮಾರ್ಕೆಟಲ್ಲಿರೋಂಥ ಬ್ರೋಕರ್ಗಳು ನಮ್ಮ KRS ಪಾರ್ಟಿಯವ್ರ ಮೇಲೆ ಹಲ್ಲೆ ಮಾಡಿ ಅವರೇನೆ ಈ ಥರ 10% ಕಮಿಷನ್ ಕೇಳಕ್ ಬಂದವರು KRS ಪಾರ್ಟಿಯವ್ರು ಅಂತ ಸುಳ್ಳು ಮಾಹಿತಿ ಕೊಟ್ಟು FIR ಮಾಡ್ತಿದ್ದಾರೆ. ಈಗ ಪೊಲೀಸ್ನವರೆಲ್ಲ ಮಿಂಗಲ್ ಆಗಿ ನಮ್ಮ ಹುಡುಗರ ಮೇಲೆ ಕೇಸ್ ಮಾಡಿ ಇವತ್ತು FIR ಮಾಡಿ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಯಾವ ದೌರ್ಜನ್ಯ, ಯಾವ ಅನ್ಯಾಯ ಅಂತ ಗೊತ್ತಾಗ್ತಿಲ್ಲ. ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು, ಇದಕ್ಕೆ ರೈತರು ಬೆಂಬಲ ಕೊಡಬೇಕು KRS ಪಾರ್ಟಿಯವ್ರಿಗೆ. ಸಿಕ್ಕಾಪಟ್ಟೆ ದೌರ್ಜನ್ಯ ಇದು. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್. ಈ ನಮ್ಮ ಹುಡುಗರೆಲ್ಲ ಬರ್ತಾವ್ರೆ. ಗಾಡಿ ತುಂಬಾ ಹೆವಿ ಹೋಗ್ತಾ ಇದೆ ಸ್ಪೀಡು. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಲ್ಲಿ ನೋಡಿ ನೋಡ್ತಾರೆ. ಅವರು ಯಾಕಡೆ ಹೋದ್ರು ಗೊತ್ತಿಲ್ಲ. ಈಗ ಎಲ್ಲಿಗೇಟ್ ಹೋದ್ರು, ಯಾಕಡೆ ಹೋದ್ರು, ಎಲ್ಲಿಗೇಟ್ ಹೋದ್ರು. ಜಾಸ್ತಿ ಆಗಿಲ್ಲ, 9 ನಿಮಿಷ ಆಗಿದೆ ಅಷ್ಟೇ. ಬಟ್ ಅದು ಯಾಕಡೆ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ. ಹೆವಿ ಸ್ಪೀಡ್ ಹೊಡಿತಾ ಗಾಡಿ ನಾವು ಗಾಡಿ ಫಾಲೋ ಇನ್ನೇನು ಹೊಡಿತಾ ಇದ್ದಾರೆ.
ಗಾಡಿನಲ್ಲಿ ಕಾಣ್ತಾ ಇಲ್ಲ.
ಹೊಡ್ಕೊಂಬ ನಿಮ್ಗೇನು ನೋವಾಗ್ತಿಲ್ವ? ನೋಡೋರು ನೋಡ್ತಾರೆ, ಸ್ಟ್ರೈಟ್ ಹೋಯ್ತು, ಈ ಕಡೆ ಹೋಯ್ತು,
ರೈಟ್ ಹೋಗಲ್ಲ ಬಾ, ಹಿಂಗೆ ಹೋಗೋದು.
ನೆಲಮಂಗ್ಲಕ್ಕೆ ಹೋಯ್ತು. ಇದು ಎಕಡೆ ಹೋಯ್ತು, ಎಕಡೆ ಎಕಡೆ ಅದೇ ಎಕಡೆ ತಿರುಗು ಅಂತಂದ ಗೊತ್ತಾಗ್ತಾ ಇಲ್ಲ.
ಅದೇ ಗೊತ್ತಾಗ್ತಾ ಇಲ್ಲ.
ಇದು ಬಂಧುಗಳೇ, ಇದು ಲೈವ್ ಸ್ಟಾಪ್ ಮಾಡ್ತಾ ಇದ್ದೀನಿ ನಾನು. ಅವ್ರಿಗೆ ಕಾಲ್ ಮಾಡಬೇಕು, ಎಕಡೆ ಹೋಯ್ತು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. TT ಗಾಡಿ ನಾನು ಅವ್ರಿಗೆ ಕಾಲ್ ಮಾಡಿ ತಿಳ್ಕೊಬೇಕು ಎಲ್ಲಿ ಹೋಗ್ತಾ ಇದೆ ಅಂತ. ಹಾಗಾಗಿ ಲೈವ್ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೆ ಲೈವ್ ಸ್ಟಾಪ್ ಆನ್ ಮಾಡ್ತೀನಿ, ಏನಾಯ್ತು ಮುಂದೆ ಅಂತ.